Pattanagere shed Renukaswamy ಕೊಲೆ, ದರ್ಶನ್ ಜೈಲು ಪಾಲು. ನಟ ದರ್ಶನ್ ಜೈಲು ಸೇರಿ ಇವತ್ತಿಗೆ ಬರೋಬ್ಬರಿ 100 ದಿನ ಆಗಿದೆ. ಬಳ್ಳಾರಿ ಜೈಲಲ್ಲೇ ಶತಕ ಬಾರಿಸಿದ್ದಾರೆ ನಟ ದರ್ಶನ್. ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದು ರಾಜಾತಿಥ್ಯ ಸ್ವೀಕರಿಸಿದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ ಇದೀಗ 100 ದಿನ ಆಗಿದೆ. ಬಳ್ಳಾರಿ ಜೈಲಲ್ಲಿ ಶತಕವನ್ನ ಬಾರಿಸಿದ್ದಾರೆ. ಅಲ್ಲಿ 32 ದಿನ ಆಗಿದೆ ಈಗ ಬಳ್ಳಾರಿ ಜೈಲಲ್ಲಿ. ಸೊ ಜೂನ್ 8ರಂದು ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯ ಕೊಲೆ ನಡೆಯುತ್ತೆ. ಜೂನ್ 11ರಂದು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಬಂಧನ ಆಗತ್ತೆ. ಜೂನ್ 22ರಂದು ಸೆಂಟ್ರಲ್ ಜೈಲನ್ನ ಸೇರಿದ್ರು ಕಾಟೇರ. ಪರಪ್ಪನ ಅಗ್ರಹಾರ ಜೈಲಲ್ಲಿ 68 ದಿನಗಳ ದರ್ಶನ್ ವಾಸ ಆದ್ರೆ ಬಳ್ಳಾರಿ ಜೈಲಲ್ಲಿ 32 ದಿನ ಈಗಾಗಲೇ ಕಳೆದಿದ್ದಾರೆ ಕಾಟೇರ. ನಾಳೆ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆಯು ನಡೆಯಲಿದೆ. ಏನಾಗತ್ತೆ, ಜಾಮೀನು ಸಿಗುತ್ತಾ ಇಲ್ವಾ? ಯಾಕಂದ್ರೆ ಮತ್ತೊಂದ್ ಕಡೆ IT ಬಿಸಿಯನ್ನು ಕೂಡ ಈಗಾಗಲೇ ಎದುರಿಸ್ತಾ ಇದ್ದಾರೆ 84 ಲಕ್ಷದ ಹಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಒಂದರಿಂದ ಒಂದರ ರೀತಿಯಲ್ಲಿ ಕುಣಿಕೆ ಬಿಗಿ ಆಗ್ತಾನೆ ಇದೆ. ಆದ್ರೆ ಮತ್ತೊಂದ್ ಕಡೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ಬಳಿಕ ಈಗಾಗಲೇ ದರ್ಶನ್ ಪರ ವಕೀಲರು ಬೇಲ್ಗೂ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆ ಬೇಲ್ ಅರ್ಜಿಯ ವಿಚಾರಣೆ ನಾಳೆ ನಡೆಯುತ್ತೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ 100 ದಿನ ಆಗಿದೆ ಬಳ್ಳಾರಿ ಜೈಲಲ್ಲಿ 32 ದಿನ ಸೇರಿದಂತೆ ಜೈಲು ಪಾಲಾಗಿ ದರ್ಶನ್. ಇಂತಹ ಸಂದರ್ಭದಲ್ಲಿ ನಟ ದರ್ಶನ್ಗೆ ಬೇಲ್ ಸಿಗುವಂತಹ ಸಾಧ್ಯತೆಗಳು ಎಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ? ಕಾರಣ ಈಗಾಗಲೇ ಸಾಕಷ್ಟು ಸಂಕಷ್ಟಗಳ ಮೇಲೆ ಸಂಕಷ್ಟಗಳು, ವಾದಗಳ ಮೇಲೆ ಅಂದ್ರೆ ವಿವಾದಗಳ ಮೇಲೆ ವಿವಾದಗಳನ್ನ ಕೂಡ ಈಗಾಗಲೇ ದರ್ಶನ್ ತನ್ನ ಬೆನ್ನಿಗೆ ಅಂಟಿಸ್ಕೊಂಡಿದ್ದಾರೆ ಅಂತ.
ನಮಿತಾ ಜೈನ್, ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನ ಆಗಿ ಅಂದ್ರೆ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಈಗ ಕೇವಲ ಕೊಲೆ ಕೇಸಲ್ಲ, ಈಗ ಮತ್ತೆ ಜೈಲಲ್ಲಿ ರಾಜಾತಿಥ್ಯವನ್ನ ಪಡೆದಿರುವಂತದ್ದಾಗಿರ್ಬೋದು, ಮತ್ತೆ ರೌಡಿ ಶೀಟರ್ಗಳ ಜೊತೆ ನೇರ ಸಂಪರ್ಕವಾಗಿದ್ದು ಮೊಬೈಲ್ ವಿಡಿಯೋ ಕಾಲ್ಗಳಲ್ಲಿ ಮಾತನಾಡಿರುವಂತದ್ದು, ಮತ್ತೆ ಕೊಲೆ ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟಂತ ಆರೋಪಿಗಳಿಗೆ ಹಣ ಕೊಟ್ಟಿರುವಂತದ್ದು, ಹೀಗೆ ಒಂದಲ್ಲ ಒಂದು ವಿವಾದ ಸಮಸ್ಯೆಗಳ ಸಂಕಷ್ಟಕ್ಕೆ ಈಗ ನಟ ದರ್ಶನ್ ಸಿಲುಕಿರುವಂತದ್ದು. ಈ ಮೂಲಕವಾಗಿ ಅಂದ್ರೆ ಕೊಲೆ ಕೇಸಲ್ಲಿ ಈಗ ಜೈಲು ಸೇರಿ ಇವತ್ತಿಗೆ 100 ದಿನ, ಅಂದ್ರೆ ಸಿನಿಮಾಗಳಲ್ಲಿ ಸೆಂಚುರಿ ಬಾರಿಸ್ತಾ ಇದ್ದಂತ ದರ್ಶನ್ ಈಗ ಜೈಲಿಗೆ ಸೇರಿ ಕೂಡ ಇವತ್ತಿಗೆ ಸೆಂಚುರಿಯನ್ನ ಬಾರಿಸಿರುವಂತದ್ದು. ಈ ಮೂಲಕ ಬಳ್ಳಾರಿ ಜೈಲಲ್ಲಿರುವಂತಹ ನಟ ದರ್ಶನ್ಗೆ ಈಗ ಮತ್ತೆ ಅಂದ್ರೆ ಈಗ ನೇನು ನಾಳೆಗೆ ಜಾಮೀನಿಗೆ ಅಂದ್ರೆ ಜಾಮೀನು ಅರ್ಜಿಗೆ ಹಾಕೊಂಡಿದ್ದಾರೆ. ಈಗ ನಾಳೆ ಕೂಡ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ಇಂತಹ ಒಂದು ಸಂದರ್ಭದಲ್ಲಿ ಸಾಧ್ಯತೆ ತೀರಾ ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ SPP ಅವರು ಕಾನೂನಿನ ವಿಚಾರವಾಗಿ ಆಗಿರ್ಬೋದು ಅಥವಾ ಸಾಕ್ಷ್ಯಗಳ ಸಂಗ್ರಹದ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು ಸಂಪೂರ್ಣವಾಗಿ ದರ್ಶನ್ ಕೇಂದ್ರ ಬಿಂದು ಈ ಪ್ರಕರಣದಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಿರುವಂತದ್ದು. ಮೊನ್ನೆ ಪವಿತ್ರ ಗೌಡ ಕೇಸ್ ಅರ್ಜಿ ವಿಚಾರವಾಗಿ ಸಂದರ್ಭದಲ್ಲೂ ಕೂಡ ಅವರ ಪರ ವಕೀಲರು ಕೂಡ ದರ್ಶನ್ ಕರೆದಿದ್ದ ಮಾತ್ರಕ್ಕೆ ಮಾತ್ರ ಪವಿತ್ರ ಗೌಡ ಬಂದದ್ದು ಅನ್ನೋ ರೀತಿಯಲ್ಲಿ ದರ್ಶನ್ ವಿಚಾರಣೆ ಅಂದ್ರೆ ದರ್ಶನ್ ಅನ್ನ ಇಲ್ಲಿ ಮೈನ್ ಪಾಯಿಂಟ್ ಆಗಿ ಅವರು ತೆಗೆದುಕೊಂಡಿದ್ರು. ಈ ವಿಚಾರವಾಗಿ ಎಲ್ಲ ನೋಡೋದಾದ್ರೆ ಒಂದು ಕಡೆ ಅಂದ್ರೆ ಒಂದು ಆ ಕೊಲೆ ಕೇಸ್ ಅಷ್ಟೇ ಅಲ್ಲದೆ ಈಗ ಕೊಲೆ ಕೇಸಲ್ಲಿ ಹೋದಂತ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಯಾವುದೇ ಒಬ್ಬ ಆರೋಪಿ ಆಗಿರ್ಬೋದು ಅವರು ಅಲ್ಲಿ ಮನಪರಿವರ್ತನೆ ಜೈಲಲ್ಲಿ ಆಗ್ಬೇಕು ಅನ್ನೋದು ಎಲ್ಲ ರೀತಿಯಲ್ಲಿ ಒಂದು ಕಾನೂನಿನ ದೃಷ್ಟಿಕೋನ ಇರುವಂತದ್ದು. ಇಂತಹ ಒಂದು ಸಂದರ್ಭದಲ್ಲಿ ಅಲ್ಲಿ ರೌಡಿ ಶೀಟರ್ಗಳ ಸಂಪರ್ಕ ಅವರ ಜೊತೆ ರಾಜಾತಿಥ್ಯವನ್ನ ಪಡೆದಿರುವಂತದ್ದಾಗಿರ್ಬೋದು, ಅಲ್ಲಿ ಕುತ್ಕೊಂಡು ಚೇರಲ್ಲಿ ಸಿಗರೇಟ್ ಸೇರುವಂತದ್ದಾಗಿರ್ಬೋದು, ಅನಂತರ ವಿಡಿಯೋ ಕಾಲಲ್ಲಿ ಮಾತನಾಡುವಂಥದ್ದು, ಈ ಒಂದು ಕೇವಲ ಒಂದೇ ಒಂದು ಕ್ಲಿಪ್ ಏನಿದೆ ಅದು ಇಡೀ ರಾಜ್ಯ ಸರ್ಕಾರವನ್ನ ಒಂದು ಸಂಚಲನವನ್ನು ಕ್ರಿಯೇಟ್ ಮಾಡುವಂಥದ್ದು. ಮತ್ತೆ ಖುದ್ದಾಗಿ ಗೃಹ ಸಚಿವರು ಗಂಭೀರವಾಗಿ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಅನ್ನ ಮಾಡಕ್ಕೆ ಹೇಳಿದ್ರು. 2 FIR ಆಗಿತ್ತು. ಈಗ ಫೈನಲ್ ಆ ಕೇಸಲ್ಲೂ ಕೂಡ ಈಗ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡುವಂತ ಹಂತಕ್ಕೆ ಬಂದಿದೆ. ಇಂತಹ ಒಂದು ಸಂದರ್ಭದಲ್ಲಿ ಮತ್ತೊಂದು ಕಡೆ ಈಗ ಅವರು ಏನು 84 ಲಕ್ಷ ಹಣ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಏನು ಪೊಲೀಸರು ಸೀಸ್ ಮಾಡಿದ್ರು, ಆ ಹಣದ ಮೂಲ ಪತ್ತೆಗೆ ಈಗ IT ಅಧಿಕಾರಿಗಳು ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಮೊನ್ನೆ ಹೋಗಿ ಬಳ್ಳಾರಿ ಜೈಲಲ್ಲಿ ಅವರ 2 ದಿನ ನಟ ದರ್ಶನನ್ನ IT ಅಧಿಕಾರಿಗಳು ಎಂಕ್ವೈರಿ ಮಾಡಿ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಈ ಹಣದ ಮೂಲ ಏನು, ನಗದು ರೂಪದಲ್ಲಿ ಹಣ ವ್ಯವಹಾರ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇರುವಂತದ್ದು. ಈ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಂದಲ್ಲ ಒಂದು ವಿವಾದಗಳಿಂದ, ಸಮಸ್ಯೆಗಳಿಂದ ಸಂಕಷ್ಟಕ್ಕೆ ಸಿಲುಕಿರುವಂತಹ ನಟ ದರ್ಶನ್ ಈಗ ಕೊಲೆ ಕೇಸಲ್ಲಿ ಈಗ ಜಾಮೀನಿಗೆ ನಾಳೆ ಅರ್ಜಿ ವಿಚಾರಣೆ ನಡೀತಾ ಇದೆ. ನಾಳೆ ಏನು ವಾದ ಪ್ರತಿವಾದಗಳಾಗುತ್ತೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ Navita Jain.
Okay, thank you Gangadhar Vagata ಡೀಟೇಲ್ಸ್ಗೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.